ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ.
Welcome back to my channel. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮೊಮ್ಮಗ ಹುಟ್ಟಿ 2 ತಿಂಗಳಾಗೈತೆ. ಅದಕ್ಕೋಸ್ಕರ ಈ ಥರ ಡೆಕೋರೇಷನ್ ಮಾಡಿ ಫೋಟೋಶೂಟ್ ಮಾಡೋಣ ಅಂತೇಳಿ ಈ ಥರ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಫೋಟೋಶೂಟ್ ಮಾಡೋಣ, ಹೇಗಿರುತ್ತೆ ನೋಡೋಣ ಬನ್ನಿ. ನಮ್ಮ ವಿಡಿಯೋ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಡೆಕೋರೇಷನ್ ಮಾಡಿದ್ದೀವಿ. ಯಾವ ರೀತಿ ಫೋಟೋಶೂಟ್ ನಡೀತದೆ ನೋಡೋಣ.
ಯಾಕೋ ಸಕ್ಕವನೆ ಇವತ್ತು. ಹುಡ್ಕಿದ್ರೆ ಎಲ್ಲಿನ?
ಹಿಂಗೆ ಏನಾರ ಮಾಡ್ಕದೆ ನೀನು ಅಂತ ನೀನು ಆಡುದು?
ಚೆನ್ನಾಯ್ತಾ ಇನ್ಸ್ಟಾಗ್ರಾಮಲ್ಲಿ?
ಆ, ನೀನು ಆಡ್ತಾ ಇರು, ನಿನ್ ಪಡ ನೀನು.
ಹಂಗೆ ನೋಡ್ತಾ ಇದ್ನಾ ಅವತ್ತು ಹುಡುಕಿದ್ದೆ.
ಅಯ್ಯೇ, ನುಗ್ಗುದ್ ಬೇರೆ ಕಲ್ತ್ಬಿಟ್ಟವನೀಗ.
ಹಂಗೆ ನೋಡ್ದೆ. ಕಡಲೆಬೇಳೆ ಖಾಲಿಯಾಗಿ ಹೋಗಿತ್ತು, ಮಧ್ಯದಲ್ಲಿ ಇದಾಕ್ಬಿಟ್ಟೆ.
ಸೀತಾಗ ಏನಕ್ಕ ಅಂತಾರಲ್ಲ, ಹೂವನ ಕಾಕಡ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. 10 ಜನುಮಗಳ ಪುಣ್ಯದ ಫಲವೋ ಮುತ್ತಂತೆ ಬಂದೆ. 10 ಜನುಮಗಳ ಪುಣ್ಯದ ಫಲವೋ ಮುತ್ತಂತೆ ಬಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಹೆತ್ತ ತಾಯಿಗೆ ಎಂದು ಕಾಣದ ಆನಂದ ತಂದೆ. ಆನಂದ ತಂದೆ, ಆನಂದ ತಂದೆ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಮೂರು ಲೋಕವು ನಿನ್ನ ಪಾದಗಳ ಕೆಳಗೆ ಬಿದ್ದಿರೆ. ಆ.
ಯಕ್ಷರಾಕ್ಷಸ ಕಿನ್ನರರೆಲ್ಲ ಗಡಗಡ ನಡುಗಿರೇ. ಇಂದ್ರ ಅಗ್ನಿ ವಾಯು ವರುಣ ನಿನ್ನ ಸೇವೆಯ ಮಾಡಿರೇ. ದರ್ಪದಿಂದ ದಾನವ ರಾಜ್ಯವ ಕಂದ ನೀನಾಳು, ಕಂದ ನೀನಾಳು.
ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ, ಹರನ ಕರುಣೆ ಎಂದು ನಿನ್ನ ರಕ್ಷಿಸಲಿ ಮಗುವೇ.
ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರು ಶಿಶುವೇ, ಹರಿಯೇ ವೈರಿ ದಾನವ ಕುಲಕ್ಕೆ ಮರೆಯದಿರು ಶಿಶುವೇ, ಮರೆಯದಿರು ಶಿಶುವೇ. ಲಾಲೆ ಲಾಲೆ ಸುಕುಮಾರ, ಲಾಲೆ ಮುದ್ದು ಬಂಗಾರ, ಲಾಲೆ ಲಾಲೆ ಸುಕುಮಾರ, ಲಾಲೆ ಮುದ್ದು ಬಂಗಾರ. ಚೆಲುವೆ ನೀನು ನನ್ನ ಬಾಳಿಗೆ ಸೌಭಾಗ್ಯ ತಂದೆ, ಮಡದಿ ನಿನ್ನ ಕೈಯ ಹಿಡಿದು ಸಂತೋಷ ಕಂಡೆ.
ನಿಮ್ಮ ಪ್ರೇಮದ ನುಡಿಗೆ ಸ್ವಾಮಿ ಎಂದೋ ನಾ ಸೋತೆ, ನಿಮ್ಮ ಪ್ರೀತಿಯ ಕಾಣಿಕೆ ಕಂಡು ಇಂದು ಬೆರಗಾದೆ, ಇಂದು ಬೆರಗಾದೆ, ಇಂದು ಬೆರಗಾದೆ.
ಬಾರೆ ಬಾರೆ ಸುಕುಮಾರೆ, ಬಾರೆ ನನ್ನ ಬಂಗಾರಿ, ಬಾರೆ ಬಾರೆ ಸುಕುಮಾರೆ, ಬಾರೆ ನನ್ನ ಬಂಗಾರಿ. ಆ ಆ,
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ನೋಡಪ್ಪ ಹಂಗೆ ಅನ್ಬಿಡು ನೀನು, ಹಂಗನ್ಬಿಡು, ಹಂಗನ್ಬಿಡು, ಹಂಗನ್ಬಿಡು ನೀನು.
I love you ಹೇಳಪ್ಪ.